Hi friends, welcome to my YouTube channel. Friends, ಇವತ್ತು ಒಂದು ಹೈನೆಕ್ ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಇದುವರೆಗೂ ಕಸ್ಟಮರ್ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಈಗ ಫಸ್ಟ್ ಟೈಮು ನನ್ನ ಬ್ಲೌಸಲ್ಲಿ ಹೈನೆಕ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಅದು ಮೆಜರ್ಮೆಂಟ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಕಟ್ ವರ್ಕ್ ಡಿಸೈನು ಸ್ಟಿಚ್ ಮಾಡಿರೋದು. ಇದು ನನ್ನದೇ ಬ್ಲೌಸು. ಇಲ್ಲಿ ಆರ್ಮೋಲ್ನ ತೊಗೊಳ್ತೀನಿ ನೋಡಿ. ಫಸ್ಟಿಗೆ ಆರ್ಮೋಲ್ ತೊಗೊಳ್ತೀನಿ, ಯಾಕಂದರೆ ಸ್ಲೀವ್ ಕಟ್ಟಿಂಗ್ ಮಾಡಬೇಕಲ್ವಾ, ಅದಕ್ಕೋಸ್ಕರ. ಇಲ್ಲಿ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಆ ಪ್ಲೇಸಿಂದ ಕರೆಕ್ಟಾಗಿ ಟೇಪ್ನ ಈ ಕಡೆ ತಿರುಗಿಸ್ಕೋಬೇಕು. ಬಾಡಿ ಮೆಜರ್ಮೆಂಟ್ ಗೊತ್ತಿದ್ದರೆ ಅದು ಓಕೆ. ನಂದು ಬಾಡಿ ಮೆಜರ್ಮೆಂಟು ಆರ್ಮೋಲ್ ಶೇಪ್ ಬಂದು ಹದಿನೈದಿದೆ. ಹದಿನೈದನ್ನ ಅರ್ಧ ಭಾಗ ಮಾಡಿಕೊಂಡ್ರೆ ಏಳುವರೆ ಆಗುತ್ತೆ. ಈಗ ಏಳುವರೆ ಇಟ್ಕೊಂಡು ನಾವು ಫಸ್ಟಿಗೆ ಕಟ್ಟಿಂಗ್ನ ನಾನು ಮಾಡಿದ್ದೀನಿ. ಬಟ್ ಫಸ್ಟ್ ಟೈಮು ಹೈನೆಕ್ ಬ್ಲೌಸ್ನ ಕಟ್ಟಿಂಗ್ ಮಾಡೋದ್ರಿಂದ ಕಸ್ಟಮರ್ ಬ್ಲೌಸ್ಗೂ ನಮ್ಮ ಬ್ಲೌಸ್ಗೂ ಡಿಫ್ರೆನ್ಸ್ ಇರೋದ್ರಿಂದ ಅದನ್ನು ನಾನು ತೋರಿಸ್ತೀನಿ. ಯಾಕಂದರೆ ಬ್ಲೌಸ್ಗಳದ್ದು ಮೆಜರ್ಮೆಂಟು ಚೇಂಜ್ ಆಗ್ತಾ ಹೋಗುತ್ತೆ. ಇವಾಗ ಏಳುವರೆ ಅಂದರೆ ಆರ್ಮೋಲ್ ಹದಿನೈದು ಇತ್ತಲ್ಲ, ಅದರಿಂದ ಏಳುವರೆಗೆ ನೋಡಿ ಕರೆಕ್ಟಾಗಿ ಇಲ್ಲಿಗೆ ಏಳುವರೆಗೆ ಆರ್ಮೋಲ್ ಅನ್ನೋದು ತಗೊಂಡಿದ್ದೀನಿ. ಇದು ಸ್ಲೀವ್ ಆಫ್ ಸ್ಲೀವಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನಾಲ್ಕು ಇಂಚಸ್ ಇದೆ, ಸ್ಟಿಚಿಂಗಿಗೆ ಅರ್ಧ ಇಂಚು, ಟೋಟಲ್ ಬಂದು ಐದು ಕಾಲು ಇಂಚಸ್ನ ತೊಗೊಂಡಿದ್ದೀನಿ. ಐದು ಕಾಲು ಇಂಚಸ್ನ ತೊಗೊಂಡಿದ್ದೀನಿ. ಇದು ವೈಟ್ ಫ್ಯಾಬ್ರಿಕ್ ಆಗಿರೋದ್ರಿಂದ ನೋಡಿ ಈ ಥರ ಫ್ಯಾಬ್ರಿಕಲ್ಲಿ ಐನೆಕ್ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಈ ಫ್ಯಾಬ್ರಿಕಲ್ಲಿ ನೋಡಿ ಸ್ಟ್ರೆಚಬಲ್ ಇದೆ, ಆದರೂ ಲೈನಿಂಗ್ ಕೊಟ್ಟರೆ ತುಂಬ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಈಗ ಸ್ಲೀವ್ ಕಟ್ಟಿಂಗ್ನ ನಾನು ಮಾಡಿದ್ದೀನಿ. ಸ್ಲೀವ್ ಕಟ್ಟಿಂಗ್ ಮಾಡಿದ ಮೇಲೆ ಬ್ಯಾಕ್ ಕಟ್ಟಿಂಗ್ನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಐನೆಕ್ನ ಬೇರೆಯವ್ರಿಗೆ ಸ್ಟಿಚ್ ಮಾಡ್ತಾ ನಾನು ಕೂಡ ಟ್ರೈ ಮಾಡೋಣ ಅಂತ ಮಾಡ್ತಾ ಇರೋದ್ರಿಂದ ಪಕ್ಕಾ ಮೆಜರ್ಮೆಂಟ್ನ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಒಂದು ಐನೆಕ್ ಹೊಲ್ದಿದ್ದೀನಿ, ಅದು ಕೂಡ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ಐನೆಕ್ಕಿಗೆ ನಾರ್ಮಲ್ ಬ್ಲೌಸ್ಗಿಂತ ಅರ್ಧ ಇಂಚು ಉದ್ದ ಇರಬೇಕು, ಆವಾಗ ಲೆಂತು ನೀಟಾಗಿ ಕವರ್ ಆಗುತ್ತೆ, ಚೆನ್ನಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ ಹದಿನೈದು ಇಂಚನ್ನು ತೊಗೊಂಡಿದ್ದೀನಿ ಐನೆಕ್ಕಿಗೆ. ಇಲ್ಲಾಂದರೆ ತರ್ಟೀನ್ ಆ್ಯಂಡ್ ಹಾಫ್ ಅಥವಾ ಫೋರ್ಟೀನ್ ತೊಗೊಳ್ತಾ ಇದ್ದೆ. ಇಲ್ಲಿ ಹದಿನೈದು ಇಂಚು ಅರ್ಧ ಇಂಚು ಎಕ್ಸ್ಟ್ರಾನ ತೊಗೊಂಡಿದ್ದೀನಿ ನೋಡಿ. ಕರೆಕ್ಟಾಗಿ ಹದಿನೈದು ಇಂಚ್ ಬರ್ತಾಯಿದೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ಹದಿನೈದು ಇಂಚು ಲೆಂತನ್ನ ತೊಗೊಂಡಿದ್ದೀನಿ. ನಂದು ವೇಸ್ಟ್ ಬಂದು ತರ್ಟಿ ಒನ್ ಇದೆ. ಹಾಗಾಗಿ ಇಲ್ಲಿ ನೋಡಿ ಎಂಟು, ಎಂಟನ್ನ ನಾಲ್ಕು ಭಾಗ ಮಾಡ್ಕೊಳ್ಳಿ.
ತರ್ಟಿ ಟೂ ಅಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಲೂಸು ಟೈಟು ಆಮೇಲೆ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಟೂ ಇಂಚಸ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದಾದಮೇಲೆ ನಂದು ಶೋಲ್ಡರ್ ಬಂದು ಹದಿನಾಲ್ಕೂವರೆ ಇದೆ ನೋಡಿ, ಹದಿನಾಲ್ಕೂವರೆ ನಂದು ಶೋಲ್ಡರ್ ಮೆಜರ್ಮೆಂಟ್ ಇರೋದ್ರಿಂದ ಪ್ಲಸ್ ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ನೆಕ್ಕಿಗೆ, ಐ ನೆಕ್ಕಿಗೆ ನಾನು ಸೇಮ್ ಮೆಜರ್ಮೆಂಟ್ಗಿಂತ ಹದಿನಾಲ್ಕೂವರೆ ಸ್ವಲ್ಪ ಒಂದು ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸ್ಟಿಚಿಂಗ್ ಎಲ್ಲ ನೋಡೋದಕ್ಕೋಸ್ಕರ ಕರೆಕ್ಟಾಗಿ ಕುತ್ಕೊಳ್ಳಿ ಅಂತ. ಐ ನೆಕ್ಕಲ್ಲಿ ಯಾವಾಗ್ಲೂ ಒಂದು ಸ್ವಲ್ಪ ಟೈಟ್ ಆದ್ರೂ ಇಲ್ಲಿ ನೋಡಿ ಈ ಪಾಟ್ಸಲ್ಲಿ ಅಂದರೆ ಶೋಲ್ಡ್ರ್ ಹತ್ರ ಏನಾದರೂ ನಮಗೆ ಸ್ವಲ್ಪ ಕಡಿಮೆ ಬಂದರೂ ಪ ಶೋಲ್ಡ್ರು ಟೈಟ್ ಆಗಿಬಿಡುತ್ತೆ, I neck ಸರಿಯಾಗಿ ಕುತ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಏಳುವರೆ ತೊಗೊಂಡಿದ್ದೀನಿ. ಏಳುವರೆ ನಂದು ಶೋಲ್ಡ್ರ್ ಬಂದು ಹದಿನಾಲ್ಕೂವರೆ ಇದೆ, ಬಟ್ ನಾನು ಅರ್ಧ ಇಂಚನ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕಂದರೆ ಇವಾಗ ನಮ್ಮದು ಬ್ಲೌಸ್ದು ಬಾಡಿ ಮೆಜರ್ಮೆಂಟ್ಗೆ ನಾವು ಬೇರೆ ಕಸ್ಟಮರ್ದು ಸ್ಟಿಚ್ ಮಾಡ್ತಾ ನೋಡಿದಾಗ ನಮಗೆ ಇದು ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೆ ಇದು ಕರೆಕ್ಟ್ ಮೆಜರ್ಮೆಂಟ್ ಆಗಿರೋದ್ರಿಂದ ಇಲ್ಲಿಂದ ನಾನು ಐ ನೆಕ್ಗೆ ಎರಡು ಮುಕ್ಕಾಲು ಒಂದು ಗೀಟನ್ನು ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ಕರೆಕ್ಟಾಗಿರಲಿ ಅಂತ. ಡೌನನ್ನ ನಾನು ಎರಡು ಇಂಚಿಗೆ ಇಳಿಸ್ಕೊಂಡಿದ್ದೀನಿ, ಎರಡು ಇಂಚಿಗೆ ಡೌನ್ನ ಇಳಿಸ್ಕೊಂಡಿದ್ದೀನಿ. ಇದು ವೈಟ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಬೇರೆ ಕಲರಲ್ಲಿ ಮಾರ್ಕಿಂಗ್ ಮಾಡಿದ್ರೆ ಅಷ್ಟು ಹೋಗಲ್ಲ, ವೈಟ್ ಮಾರ್ಕರಲ್ಲಿ ಕಾಣಿಸಲ್ಲ, ಹಂಗಾಗಿ ಈ ಯೆಲ್ಲೋ ಕಲರಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಅರ್ಧ ಇಂಚು ಡೌನ್ ಮಾಡ್ಕೊಂಡಿದ್ದೀನಿ ಕ್ರಾಸಾಗಿ. ಯಾವಾಗ್ಲೂ ಅರ್ಧ ಇಂಚು ಇಲ್ಲಿ ಶೋಲ್ಡ್ರನ್ನ ಡೌನ್ ಮಾಡಬೇಕು, ಆವಾಗಲೇ ನಮಗೆ ಆರ್ಮೋಲ್ ಹತ್ರ ನೀಟಾಗಿ ಶೇಪ್ ಅನ್ನೋದು ಕುತ್ಕೊಳ್ಳೋದು. ಇಲ್ಲಿಂದ ನಾನು ಕರೆಕ್ಟಾಗಿ ಏಳುವರೆಗೆ ಇಳಿಸ್ಕೊಂಡಿದ್ದೀನಿ. ಇಲ್ಲಿ ನೆಕ್ ಆ್ಯಂಡ್ ಶೋಲ್ಡರ್ ಏನು ತೊಗೊಂಡಿದ್ದೀನಿ ಅದೇ ನೆಕ್ ಆ್ಯಂಡ್ ಶೋಲ್ಡರ್ನೇ ಆರ್ಮೋಲ್ಗೆ ಡೌನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಮುಕ್ಕಾಲು ಇಂಚು ಅಥವಾ ಅರ್ಧ ಇಂಚು ಟ್ರಿಮ್ ಮಾಡಿಕೊಂಡ್ರೆ ಇಲ್ಲಿ ನಮಗೆ ಆರ್ಮೋಲ್ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಇಲ್ಲಿ ನಾನು ಶೇಪ್ನ ಟ್ರಿಮ್ ಮಾಡ್ಕೊಂಡಿರೋದು. ಅದಾದಮೇಲೆ ನಾವು ಇಲ್ಲಿಂದ ನೋಡ್ಕೋಬೇಕು, ನಮ್ಮದು ಹದಿನೈದು ಅಂದರೆ ಏಳುವರೆ ಆರ್ಮೋಲ್ ಶೇಪ್ ಬರಬೇಕಲ್ವಾ, ಆದರೆ ಕಾಲು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಯಾವಾಗಲೂ ನಾನು ಕಾಲು ಇಂಚನ್ನ ಎಕ್ಸ್ಟ್ರಾ ತೊಗೊಳ್ತೀನಿ. ಹಂಗಾಗಿ ಏಳು ಮುಕ್ಕಾಲ್ಗೆ ನಾನು ಇಲ್ಲಿ ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ. ಕಾಲು ಇಂಚು ಎಕ್ಸ್ಟ್ರಾ ಏನಕ್ಕೆ ಬೇಕಂದರೆ ಇಲ್ಲಿ ಶೋಲ್ಡ್ರು ನಾವೇನು ಬ್ಯಾಕ್ ಓಪನ್ ಇರಲ್ಲಲ್ಲ, ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇಲ್ಲಿ ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ನೀವು ಕೂಡ ಆಮೇಲೆ ಒಂದು ಗೀಟಷ್ಟನ್ನು ಟೈಟ್ ಮಾಡ್ಕೋಬೋದು, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾವಾಗಲೂ ಐನಿಕ್ ಬ್ಲೌಸ್ನ ಸ್ಟಿಚ್ ಮಾಡುವಾಗ ಇಲ್ಲಿ ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಲೂಸ್ನ ತೊಗೋಬೇಕು. ನಿಮಗೆ ಬೇಕಂದರೆ ಇಲ್ಲಿ ಶೇಪ್ನ ಕೊಟ್ಕೋಬೋದು, ಇಲ್ಲಾಂದರೆ ಫುಲ್ ಕ್ಲೋಸಲ್ಲೇ ನೀವು ಮಾಡ್ಕೋಬೋದು. ನಮಗೆ ಇದು ಫ್ಯಾಬ್ರಿಕ್ ಚೆನ್ನಾಗಿದೆ, ಒಂಥರ ಯುನೀಕ್ ಆಗಿರೋದ್ರಿಂದ ನಾನು ಇಲ್ಲಿ ಒಂದು ಸ್ಮಾಲ್ ಓವೆಲ್ ಸ್ಮಾಲ್ ಶೇಪ್ನ ಕೊಟ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ನೆಕ್ ಡಿಸೈನ್ ಇಲ್ಲ. ಇದರಲ್ಲಿ ನಾನು ನೆಕ್ಸ್ಟು ಇದಾದಮೇಲೆ ಒಂದು ಪ್ರಿನ್ಸ್ ಕಟ್ಟಲ್ಲಿ ಹೈ ನೆಕ್ನ ಹೊಲ್ದಿದ್ದೀನಿ, ಅದು ಬ್ಯಾಕು ಸ್ವಲ್ಪ ಡಿಸೈನ್ಸ್ ಮಾಡಿದ್ದೀನಿ, ಅದನ್ನು ನಾನು ತೋರಿಸ್ತೀನಿ. ಈಗ ಇದಕ್ಕೆ ಫ್ರಂಟನ್ನ ನಾನು ಹೇಗೆ ಕಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ.
ಫ್ರಂಟ್ ಇದು ಫ್ರಂಟನ್ನ ಸೇಮ್ ಆರ್ಮೋಲ್ ಶೇಪ್ ಏನಿದೆ ಅದೇ ರೀತಿಯಾಗಿ ಮೇಯ್ನ್ ಫ್ಯಾಬ್ರಿಕ್ ಇಟ್ಕೊಂಡು ಕಟ್ಟಿಂಗ್ ಮಾಡಿದ್ದೀನಿ. ಇಲ್ಲಿ ಕಾಲಿಂಚ್ ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ವಿ ನೆಕ್ನ ಕೊಡ್ತಾಯಿದ್ದೀನಿ. ವಿ ನೆಕ್ನ ಕೊಟ್ಟರೆ ನಂದು ನಾರ್ಮಲಾಗಿ ನನ್ನ ಬ್ಲೌಸ್ ಮೆಜರ್ಮೆಂಟ್ ಬಂದು ಆರೂವರೆ ಆರು ಮುಕ್ಕಾಲು ಇಟ್ಕೊಂಡ್ರೆ ಈ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, front shape. But V neck ಆಗಿರೋದ್ರಿಂದ ನಾನು ಇಲ್ಲಿಂದ ಎಂಟಕ್ಕೆ ಮಾರ್ಕ್ ಮಾಡಿದ್ದೀನಿ. ಯಾಕಂದರೆ ವಿ ನೆಕ್ ಅಂದರೆ ಕ್ರಾಸಾಗಿ ಬರೋದ್ರಿಂದ ನಮಗೆ ಅರ್ಧ ಇಂಚ್ ಅಥವಾ ಒನ್ ಇಂಚ್ ಕೂಡ ಎಕ್ಸ್ಟ್ರಾ ಇಟ್ಕೊಂಡ್ರು ಯಾವುದೇ ಕಾರಣಕ್ಕೂ ಬ್ರಾಡ್ ಅನ್ನೋದು ಬರಲ್ಲ. ಇದೊಂದನ್ನು ನಾವು ಮೇಯ್ನ್ I neck ಸ್ಟಿಚ್ಚಲ್ಲಿ ಈ ಥರ ವಿ ನೆಕ್ನ ಕೊಟ್ಟರೆ ಇದೊಂದು ಎಕ್ಸ್ಟ್ರಾ ಫಾಲೋ ಮಾಡಬೇಕಾಗುತ್ತೆ. ಮತ್ತು ಇದೆಲ್ಲ ಸೇಮ್ ಮಾರ್ಜಿನ್ ಎಲ್ಲ ಕರೆಕ್ಟಾಗಿರುತ್ತೆ. ಇಲ್ಲಿ ಬಂದು ಸ್ವಲ್ಪ ಶೇಪ್ನ ಮೇಲಿಂದ ಶೇಪ್ನ ತೊಗೊಂಡ್ರೆ ಫ್ರಂಟ್ದು ಇನ್ನೂ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದು ಒಂದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇಲ್ಲಿಂದ ಸ್ವಲ್ಪ ಒಳಗಡೆ ತೊಗೊಂಡಿದ್ದೀನಿ. ಯಾವಾಗಲೂ ಇಲ್ಲಿಂದ ತೊಗೊಳ್ತೀವಲ್ಲ, ಅದನ್ನು ಬದಲು ಇಲ್ಲಿಂದ ಒಂದು ಒಂದೂವರೆ ಇಂಚು ಡೌನಿಂದಲೇ ಈ ಶೇಪ್ನ ತೊಗೊಳ್ಳಿ, ಇನ್ನೂ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದಾದಮೇಲೆ ನಾನು ಚೆಸ್ಟ್ ಲೂಸ್ನ ನಾನು ತುಂಬ ಟೈಟಾಗಿ ಹಾಕಲ್ಲ. ಹಾಗಾಗಿ ಕೆಲವೊಂದು ಸರಿ ಏನಾಗುತ್ತೆ, ಪರ್ಫೆಕ್ಟಾಗಿ ಶೇಪೆಲ್ಲ ಕರೆಕ್ಟಾಗಿ ಕುತ್ಕೊಂಡಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಬಾಡಿ ಮೆಜರ್ಮೆಂಟು ಅಥವಾ ನನ್ನ ಬಾಡಿ ಮೆಜರ್ಮೆಂಟಿಗೆ ನಾನು ತೊಗೊಂಡಿರುವಂಥದ್ದು ನೋಡಿ, ಇಲ್ಲಿ ಮೇಲೆಯಿಂದ ನಾನು ಹತ್ತು ಮುಕ್ಕಾಲು ಸ್ಟಿಚಿಂಗದು ಬಿಟ್ಟು ನಾನು ಹತ್ತೂವರೆ ಪ್ಲಸ್ ಒಂದು ಗೀಟಿಗೆ ನಾನಿಲ್ಲಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಲೆಂತ್ಗೆ, ಡಾಟ್ ಲೆಂತ್ಗೆ ಇಲ್ಲಿಂದ ನಾನು ಮೂರುವರೆ ಸ್ಟಿಚಿಂಗು ಸೇರಿಸಿ ಮೂರುವರೆನ ತೊಗೊಂಡಿದ್ದೀನಿ. ಇಲ್ಲಿಂದ ನಾನು ಸ್ಟಿಚಿಂಗಿಗೆ ಮತ್ತು ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ನೋಡಿ. ಸ್ಟಿಚಿಂಗಿಗೆ ಮೂರುವರೆ, ಇಲ್ಲಿಂದ ಮೂರು ಮುಕ್ಕಾಲು ಈ ಥರ ತೊಗೊಂಡಾಗ ನಮಗೆ ಚೆಸ್ಟ್ ಲೂಸ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಟೈಟ್ ಅನ್ನೋದು ಬರಲ್ಲ. ಇಲ್ಲಿಂದ ನಾವು ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒನ್ ಆ್ಯಂಡ್ ಹಾಫ್ ಇಂಚ್ಗೆ ನಾನು ತೊಗೊಳ್ತಾ ಇದ್ದೀನಿ. ನಿಮಗೆ ಶೇಪ್ ಕರೆಕ್ಟಾಗಿ ನಿಮಗೆ ಇದು ಡಾಟ್ದು ಕರೆಕ್ಟ್ ಶೇಪ್ ಬರಬೇಕಂದ್ರೆ ನೋಡಿ, ಮೇಲಿಂದ ಹತ್ತುವರೆ, ಇಲ್ಲಿಂದ ಮೂರು ಮುಕ್ಕಾಲು ತೊಗೊಳ್ಳಿ. ಇಲ್ಲಿ ಡಾಟ್ ಬಂದು ಮೂರು ಇಂಚಿಗೆ ತೊಗೊಳ್ಳಿ. ಮೂರು ಇಂಚಿಗೆ ತೊಗೊಂಡ್ರೆ ಕೆಲವ್ರಿಗೆ ಇದು ಸ್ವಲ್ಪ ಲೂಸ್ ಬೇಕಂದವ್ರಿಗೆ, ಕಂಫರ್ಟಬಲ್ ಫೀಲ್ ಬೇಕನ್ನೋರಿಗೆ ಈ ಥರದ್ದು ಮೆಜರ್ಮೆಂಟ್ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇದಾದಮೇಲೆ ನೋಡಿ, ಈ I neck ಬ್ಲೌಸಲ್ಲಿ ಈ ಥರ ಕ್ರಾಸಾಗಿ ಸ್ಕೇಲ್ನ ಇಟ್ಕೊಂಡು ಇಲ್ಲಿಂದ ನಾನು ಮೂರುವರೆಗೆ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. ಸ್ವಲ್ಪ ಇದನ್ನು ನೋಡ್ಕೋಬೇಕಾಗುತ್ತೆ ಯಾವಾಗ್ಲೂ. ನೋಡಿ, ಮೂರುವರೆಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಫ್ರಂಟದು ನಾನು ಎರಡೂವರೆ ಅಥವಾ ಎರಡು ಕಾಲಿಗೆ ನೀವು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈ ಗ್ಯಾಪ್ನ ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ. ಎರಡು ಇಂಚಿಗೆ ಅಥವಾ ಎರಡು ಕಾಲು ಇಂಚಿಗೆ. ಇಲ್ಲಿಂದ ನಾನು ಈ ಡಾಟ್ಗೆ ಎರಡು ಇಂಚಿಗೆ ತೊಗೊಂಡಿದ್ದೀನಿ. ಇಲ್ಲಿಂದ ನಾನು ಇಲ್ಲಿಗೆ ಎರಡೂವರೆ ಇಂಚಿಗೆ ಡಾಟ್ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನಿಮಗೆ ಅಕಸ್ಮಾತ್ ನೀವು ಬೆಲ್ಟ್ ಏನಾದರೂ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಆಮೇಲೆ ಟ್ರಿಮ್ ಮಾಡೋದು ಮರ್ತ್ಬಿಟ್ವಿ ಅಥವಾ ಅಂತ ಅನಿಸಿದ್ರೆ ತ್ರೀ ಟಕ್ಸ್ ಈ ಈ ಮೆಜರ್ಮೆಂಟಲ್ಲಿ ನಿಮಗೆ ತ್ರೀ ಟಕ್ಸ್ ಅಂದರೆ ಮೂರು ಡಾಟಲ್ಲೇ ನಿಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಕೆಲವೊಂದು ಸರಿ ಕುತ್ಕೊಳ್ಳಿಲ್ಲ ಅಂತ ಅಂದಾಗ ನೀವೇನು ಮಾಡಬೇಕು, ಈ ಥರ ಕ್ರಾಸಾಗಿ ಇಲ್ಲಿಂದ ನೋಡಿ, ಇಲ್ಲಿಂದ ಒನ್ ಇಂಚಿಗೆ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಕ್ರಾಸಾಗಿ ಮೂರುವರೆ ಇಂಚಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಫೋರ್ ಟಕ್ಸ್ದು ನೀಟಾಗಿ ಶೇಪ್ ಅನ್ನೋದು ಕುತ್ಕೊಳ್ಳುತ್ತೆ. ಇಲ್ಲಾಂದರೆ ಕೆಲವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಟ್ರೇಟಾಗಾರು ಹಾಕ್ಕೋಬೋದು, ತೊಂದರೆ ಇಲ್ಲ. ಬಟ್ ಸ್ವಲ್ಪ ಕ್ರಾಸಾಗಿ ಹಾಕ್ಕೊಳ್ಳೋದ್ರಿಂದ ಈ ಡಾಟ್ ಅನ್ನೋದು ನೀಟಾಗಿ ಇಲ್ಲಿ ಶೇ ಲೂಸ್ ಬರೋದ್ರಿಂದ ಶೇಪ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದಕ್ಕೆ ಬೆಲ್ಟ್ ಅನ್ನೋದು ಏನು ನಾರ್ಮಲಾಗೇ ಇರುತ್ತೆ. ಈ ಬ್ಲೌಸ್ ಮೆಜರ್ಮೆಂಟಲ್ಲಿ ಏನಿರುತ್ತೆ ಅದೇ ರೀತಿಯಾಗಿ ಬೆಲ್ಟ್ನ ಕಟಿಂಗ್ ಮಾಡಿದ್ದೀನಿ. ತುಂಬ ಈಸಿಯಾಗಿ ಸ್ಟಿಚಿಂಗ್ ಕೂಡ ಬೇಗ ಆಗುತ್ತೆ ಮತ್ತು ಮೆಜರ್ಮೆಂಟ್ ಕೂಡ ಈ I neck ಬ್ಲೌಸಲ್ಲಿ ತುಂಬ ರಿಂಕಲ್ ಬರಲ್ಲ ಮತ್ತು ಇಲ್ಲಿ ಶೋಲ್ಡ್ರು ಡ್ರಾಪ್ ಆಗಲ್ಲ, ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಕೆಲವರಿಗೆ ಕೆಲವು ರೀತಿಯಾಗಿ ಶೋಲ್ಡ್ರು ಚೇಂಜ್ ಆಗ್ತಾ ಹೋಗುತ್ತೆ. ಶೋಲ್ಡ್ರ್ ಮೆಜರ್ಮೆಂಟ್ ಇಟ್ಕೊಂಡೇ ನಾವು I neck ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿ ಒಂದು ಕಸ್ಟಮರ್ದು I neck blouse V neck cutting, ಅದರಲ್ಲಿ ಸ್ವಲ್ಪ ಡಿಸೈನ್ಸ್ ಕೊಟ್ಟಿದ್ದೀನಿ. ಆದರೆ ನಾನು ಇದು ಒನ್ ಡೇ ಬ್ಯಾಕ್ ಸ್ಟಿಚ್ ಮಾಡಿರೋದು ನೋಡಿ, ಈ ರೀತಿಯಾಗಿದೆ. ಇದು ಫ್ರಿನ್ಸ್ ಕಟ್ಟಿದೆ ಮತ್ತು ಮುಂದೆ ವಿ ನೆಕ್ ಇದೆ ಮತ್ತು ಎಲ್ಬು ಸ್ಲೀವ್, ಇದು ಎಲ್ಬು ಸ್ಲೀವು ನೋಡಿ. ಹೈ ನೆಕ್, ಹೈ ನೆಕ್ಕಲ್ಲಿ ಒಂದು ಶೇಪ್ನ ಕೊಟ್ಟಿದ್ದೀನಿ. ಯಾಕಂದರೆ ಅವ್ರಿಗೆ ಫುಲ್ಲು ಕ್ಲೋಸ್ ನೆಕ್ ಬೇಡ, ಸ್ವಲ್ಪ ಸ್ಟೈಲಿಶ್ ಆಗಿರಲಿ ಐ ನೆಕ್ಕಲ್ಲಿ ಅಂತ ಹೇಳ್ಬಿಟ್ಟು ಈ ನೆಕ್ಕಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇದು ಪರ್ಫೆಕ್ಟಾಗಿರೋದ್ರಿಂದ, ಇದು ಬಾರ್ಡರ್ ಸ್ವಲ್ಪ ಉಳಿದಿರೋದ್ರಿಂದ ಅದನ್ನೇ ಒಂದು ಸ್ವಲ್ಪ ಸ್ಟೈಲಿಶಾಗಿ ಶೇಪಲ್ಲಿ ಅಟ್ಯಾಚ್ ಮಾಡಿ ಇದು ಒಂದು ಡಿಸೈನ್ ಥರನೇ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ ನೋಡಿ. ಯಾವಾಗಲೂ I ನೆಕ್ಕನ್ನು ಶೋಲ್ಡ್ರ್ ಮೆಜರ್ಮೆಂಟ್ಗೆ ಕಟಿಂಗ್ ಮಾಡಬೇಕು. ಇದ್ರದ್ದು ಶೋಲ್ಡ್ರ್ ಮೆಜರ್ಮೆಂಟ್ ಬಂದು ಎಂಟೂವರೆ, ಸ್ವಲ್ಪ ದೊಡ್ಡ ಸೈಜು ತೋರಿಸ್ತೀನಿ ನಾನು ನೋಡಿ. ಎಂಟೂವರೆ ಇದೆ. ಎಂಟೂವರೆಗೆ ನಾನಿಟ್ಟು ಇದನ್ನು I neck ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು ಸ್ಟಿಚ್ ಆದಮೇಲೆ ಇದ್ರದ್ದು ಕರೆಕ್ಟ್, ಇದು ನನ್ನದೇ ಬ್ಲೌಸ್ ಆಗಿರೋದ್ರಿಂದ ಪರ್ಫೆಕ್ಟ್ ಮೆಜರ್ಮೆಂಟ್ ಆಗಿರೋದ್ರಿಂದ ತೋರಿಸ್ತಿದ್ದೀನಿ. ಯಾರಾದರೂ ಈ ಥರ ಫಾಲೋ ಮಾಡೋರಾದರೆ ಈ ಥರ ವೀಡಿಯೋಸ್ಗಳನ್ನ ನೋಡಿ ನೀವು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಮಾಡಿ ಆಮೇಲೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಸ್ವಲ್ಪ ಡೌಟ್ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಈ ಥರದ್ದು ಪರ್ಫೆಕ್ಟ್ ಕಸ್ಟಮರ್ ಬ್ಲೌಸ್ಗಳಿಗಿಂತ ಯಾರು ಟೈಲರ್ ಇರ್ತಾರೆ ಅವ್ರದ್ದು ಮೆಜರ್ಮೆಂಟ್ ಬ್ಲೌಸ್ನ ಫಾಲೋ ಮಾಡಿದರೆ ಆ ಥರ ಬ್ಲೌಸ್ ಅವ್ರಿಗೆ ಕರೆಕ್ಟ್ ಆಗಿರೋದ್ರಿಂದ ಪರ್ಫೆಕ್ಟ್ ಅವ್ರು ಚೇಂಜಸ್ ಎಲ್ಲ ಮಾಡ್ಕೊಂಡಿರ್ತಾರೆ. ಕೆಲವ್ರು ಲೂಸು ಟೈಟು ಈ ಥರ ಎಲ್ಲ ಹಾಕ್ಕೊಳ್ತಾ ಇರ್ತಾರೆ. ಬಟ್ ಟೈಲರ್ಸ್ಗಳದ್ದು ಬ್ಲೌಸ್ಗಳು ಅವರು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ, ಅವ್ರದ್ದು ಫಾಲೋ ಮಾಡೋದ್ರಿಂದ ನೀವು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಮತ್ತು ಪರ್ಫೆಕ್ಟ್ ಮೆಜರ್ಮೆಂಟ್ನ ಕಲ್ತಂಗೂ ಆಗುತ್ತೆ. ಹೊಸ್ದಾಗಿ ಕಲಿಯೋರು ಈ ಫಾಲೋ ಈ ಥರದ ಮೆಥಡನ್ನ ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಅವಾಗ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ ಮತ್ತು ಪಾಯಿಂಟ್ ಟು ಪಾಯಿಂಟು ಅರ್ಥ ಆಗುತ್ತೆ ಅಷ್ಟೇ. ಇನ್ನು ಮುಂದೆ ಬೇಕಂದರೆ ಇದ್ರ ಕರೆಕ್ಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ ಫ್ರೆಂಡ್ಸ್, ಬೇರೆ ಬೇರೆ ಮೆಜರ್ಮೆಂಟ್ ಬ್ಲೌಸಲ್ಲಿ. ಇವಾಗ ನಾನು ಫ್ರಿನ್ಸ್ ಕಟ್ಟಲ್ಲಿ ವೀಡಿಯೋಸ್ ಹಾಕಿದ್ದೀನಿ ಐನೆಕ್ಕು, ಬಟ್ ಈ ಥರ ಡಾಟಲ್ಲಿ ಇದು ಫಸ್ಟ್ ಟೈಮ್ ಆಗ್ತಾ ಇರೋದು. ಈ ಥರ ಡಾಟಲ್ಲಿ ಐನೆಕ್ಕು ತುಂಬ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಫ್ರಿನ್ಸ್ ಕಟ್ಗಿಂತನೂ ಇದು ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆದರೆ ಕೆಲವರಿಗೆ ಫ್ರಿನ್ಸ್ ಕಟ್ಟು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, ಅದು ಕುತ್ಕೊಳ್ಳಲ್ಲ ಅಂತಲ್ಲ, ಬಟ್ ಇದು ಕೂಡ ಚೆನ್ನಾಗಿರುತ್ತೆ. ಇದು ಥರದ್ದು ಸ್ಟಿಚ್ ಮಾಡಿದ್ದೀನಿ. ಅದರದ್ದು ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಪ್ರತಿ ಸೈಜಲ್ಲೂ ಐನೆಕ್ ಬ್ಲೌಸ್ನ ಕಟ್ಟಿಂಗ್ನ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. Thank you.